ನಾವ್ ಇವತ್ತಿದ್ದೀವಿ ಅರವಿಕುತ್ತ ಫಾಲ್ಸ್, ಇಡುಕ್ಕಿ ಜಿಲ್ಲೆ. ನೋಡ್ಬೋದು ನೀವು. ನಿಜ ಹೇಳ್ತೀನಿ, ಇಲ್ಲಿ ನಿಂತು ನೋಡಿದ್ರೆ ಸೈಕಾ ಕಾಣಿಸುತ್ತೆ ಜಾಗ. ಇಲ್ಲಿ ಆ, ಅಲ್ಲು ಅರ್ಜುನ್ ಮೂವಿದ ಒಂದು ಶೂಟಿಂಗ್ ಆಗಿದೆ. ಸ್ನೇಹಿತರೆ, ಅನ್ಪ್ಲಾನ್ಡ್ ಜರ್ನಿಲಿ ಅನ್ಪ್ಲಾನ್ಡ್ ಆಗಿ ಹೋಗ್ತಾ ಇದೀವಿ. ಏನಾಯ್ತು ಗೊತ್ತಾ? ಕೇರಳದಲ್ಲಿ ಬಂದಿದ್ದೀನಿ ಬಂದಿದ್ದೀನಿ ಒಂದು ರಿಸೆಪ್ಷನ್ ನೋಡಿಲ್ಲ, ಒಂದು ಮದುವೆ ನೋಡಿಲ್ಲ. ನನಗೆ ನೋಡ್ಬೇಕನ್ಸುತ್ತಾ? ಅವ್ರಿಗೆ ನಾನು ಜಸ್ಟ್ ಹೇಳಿದೆ ಏನಂತ, ನಾನು ಈ ತರ ರಿಸೆಪ್ಷನ್ ಮದುವೆ ಯಾವ ಹೋಗಿಲ್ಲ, ನೋಡ್ಬೇಕಂತ ತುಂಬಾ ಆಸೆ ಇದೆ ಅಂತ ಹೇಳಿದೆ. ಅದಕ್ಕೆ ಅವರು ನೀವು ಬರ್ಬೋದು, ಏನ್ ತೊಂದರೆ ಇಲ್ಲ, ನಿಮ್ಗೆ ಅಲ್ಲಿ ಹೋಗೇನು ಅಂದ್ರೆ ನಿಮ್ ಪ್ಲಾನ್ ಹೆಂಗಿದೆ ಅಂತ ಹೇಳಿದ್ರು. ನಾನು ಹೇಳಿದೆ ಪ್ಲಾನ್ ಆಗಿ ನಡೆಯಲ್ಲ ನಮ್ದು ಅಂತ ಹೇಳಿದೆ. ಸರಿ ಬರ್ಬೋದು ಅಂತ ಹೇಳಿದ್ರು. ಹೌದಾ, ಹಂಗಾರೆ ನಾವು ಬರ್ತೀವಿ ಅಂತ ಹೇಳಿದೆ. ಈಗ ಹೊರಡ್ತಾ ಇದೀವಿ. Thank you sir. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಏನ್ ಮಾಡ್ತೀವಿ ಯಾವ್ದು ಗೊತ್ತಿಲ್ಲ. ಆ ಕಾರಣಕ್ಕೆ ಆದಷ್ಟು ಬೇಗ ಊಟ ಮಾಡ್ಕೊಳ್ಳೋಣ ಅಂತ ಸೊ ಊಟ ಮಾಡ್ತಿದ್ದೀವಿ. ಬನ್ನಿ ಊಟ ಮಾಡುವ. ಹ್ಮ್ ಟೂ ಮೀಲ್ಸ್ ಓನ್ಲಿ.
Two meals only.
ಹೌದು,
ನೂറ്റി ഇരുപത്, one hundred twenty.
One twenty. ಊಟ ಮಾಡ್ಕೊಂಡು ಹೊರಡ್ತಾ ಇದೀವಿ. ಮಳೆ ಬಂದಿತ್ತು ಅನ್ನೋ ಕಾರಣಕ್ಕೆ ಅಲ್ಲಿ ಕೂತ್ಕೊಂಡಿದ್ವಿ. ಒಂದ್ ಇಪ್ಪತ್ತು ನಿಮಿಷ ಕೂತ್ಕೊಂಡ್ವಿ. ಬ್ಯಾಗ್ನಲ್ಲಿ ಒಂದ್ ಶಾಪ್ ಒಳಗಡೆ ಇಟ್ಟು ಬಂದಿದೀವಿ. ಅದನ್ನ ತಗೊಂಡು ಮಳೆ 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 ಫುಲ್ ಮಳೆ. ಹಂಗಾಗಿ ನಮ್ಮ ನ್ಯೂ ಗೆಟಪ್ ನೋಡಿ ಹೇಗಿದೆ.
ಮನೆ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ರೋಡ್ ಸೈಡಲ್ಲಿ ನೋಡ್ತಿರ್ಬೇಕಾದ್ರೆ ಒಂದು ಕಾರ್ ಬರುತ್ತೆ. ಆ ಕಾರಲ್ಲಿ ಮೂರು ಜನ ಯುವಕರು ಇರ್ತಾರೆ. ಅವ್ರನ್ನ ಕೇಳ್ತೀವಿ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ. ಅವರು ಕೂಡ ನಮ್ಮ ರೂಟ್ಗೆ ಹೋಗ್ತಿರೋದ್ರಿಂದ ಅವ್ರ ಜೊತೆ ಜಾಯಿನ್ ಆಗ್ತೀವಿ.
ಸ್ನೇಹಿತರೆ, ಅನ್ಪ್ಲಾನ್ಡ್ ಜರ್ನಿಲಿ ಅನ್ಪ್ಲಾನ್ಡ್ ಆಗಿ ಹೋಗ್ತಾ ಇದ್ದೀವಿ. ಏನಾಯ್ತು ಗೊತ್ತಾ? ಈಗ ನಾವು ಒಂದು ವ್ಯೂ ಪಾಯಿಂಟ್ ಹೋಗ್ಬೇಕು ಅನ್ಕೊಂಡಿದ್ವಿ. ಈಗ ಕಾರಲ್ಲಿ ಹತ್ತಿದ್ವಿ. ಅವ್ರು ಎಲ್ಲಿ ಹೊರಟಿದ್ದಾರೆ ಅಂತ ಕೇಳಿದ್ವಿ. ಅವರು ಒಂದು ಮ್ಯಾರೇಜ್ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ, ಅಂದ್ರೆ ರಿಸೆಪ್ಷನ್ಗೆ. ಅವ್ರು ರಿಸೆಪ್ಷನ್ಗೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ನನಗೆ ಅನ್ನಿಸ್ತು, ಕೇರಳದಲ್ಲಿ ಬಂದಿದ್ದೀನಿ ಬಂದಿದ್ದೀನಿ ಒಂದು ರಿಸೆಪ್ಷನ್ ನೋಡಿಲ್ಲ, ಒಂದು ಮದುವೆ ನೋಡಿಲ್ಲ, ನನಗೆ ನೋಡ್ಬೇಕನ್ಸುತ್ತಾ? ಅವ್ರಿಗೆ ನಾನು ಜಸ್ಟ್ ಹೇಳಿದೆ ಏನಂತ, ನಾನು ಈ ಥರ ರಿಸೆಪ್ಷನ್ ಮದುವೆ ಯಾವ ಹೋಗಿಲ್ಲ, ನೋಡ್ಬೇಕಂತ ತುಂಬಾ ಆಸೆ ಇದೆ ಅಂತ ಹೇಳಿದೆ. ಅದಕ್ಕೆ ಅವರು ನೀವು ಬರ್ಬೋದು, ಏನ್ ತೊಂದರೆ ಇಲ್ಲ, ನಿಮ್ಗೆ ಅಲ್ಲಿ ಹೋಗೇನು ಅಂದ್ರೆ ನಿಮ್ ಪ್ಲಾನ್ ಹೆಂಗಿದೆ ಅಂತ ಕೇಳಿದ್ರು. ನಾನು ಹೇಳ್ದೆ ಪ್ಲಾನ್ ಆಗಿ ನಡೆಯಲ್ಲ ನಮ್ದು ಅಂತ ಹೇಳಿದೆ. ಸರಿ ಬರ್ಬೋದು ಅಂತ ಹೇಳಿದ್ರು. ಹೌದಾ, ಹಂಗಾರೆ ನಾವು ಬರ್ತೀವಿ ಅಂತ ಹೇಳಿದೆ. ಈಗ ಹೊರಡ್ತಾ ಇದೀವಿ. ಯಾರ್ಯಾರು ನನ್ನ ವಿಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನೋಡ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನ ಮರಿಬೇಡ್ರಿ.
ಹಿಂಗೆ ಹೋಗ್ತಿರ್ಬೇಕಾದ್ರೆ ಒಂದು ಜಾಗ ಇದೆ, ಬನ್ನಿ ನೋಡ್ಕೊಂಬರೋಣ ಅಂತ ಬಂದ್ರು. ನಿಜ ಹೇಳ್ತೀನಿ, ಇಲ್ಲಿ ನಿಂತು ನೋಡಿದ್ರೆ ಸೈಕಾ ಕಾಣಿಸುತ್ತೆ ಜಾಗ. ಇಲ್ಲಿ ಆ, ಅಲ್ಲು ಅರ್ಜುನ್ ಮೂವಿದ ಒಂದು ಶೂಟಿಂಗ್ ಆಗಿದೆ ಅಂತೆ. ಆರ್ಯ ಮೂವಿ ಇರ್ಬೋದು ಅಂತ ಹೇಳ್ತಾರೆ. ಆದ್ರೆ ಜಾಗ ಮಾತ್ರ ನೀವೇ ನೋಡಿ.
ಸ್ನೇಹಿತರೆ, ಅಲ್ಲೇ ನೋಡ್ತಿದ್ರೆ ಅದು ರಂಬುತಾನ್. ನಿಮಗೆ ಅದ್ರ ಬಗ್ಗೆ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದೊಂದು ಶೂಟಿಂಗ್ ಸ್ಪಾಟ್ ಅಂತ ನಿಮ್ಗೆ ಹೇಳಿದೆ. ಅಲ್ಲಿ ಮತ್ತೊಂದು ಶೂಟಿಂಗ್ ನಡೀತಾ ಇದೆ. ಅಲ್ಲಿಗೆ ಶೂಟಿಂಗ್ ನಡೀತಾ ಇದೆ ಅನ್ನೋ ಕಾರಣಕ್ಕೆ ನಮ್ಮನ್ನ ಅಲ್ಲಿ ಹೋಗಕ್ ಬಿಡಲ್ಲ. ಅದು ನಿಮ್ಗೆಲ್ಲ ಗೊತ್ತೇ ಇದೆ ಯಾಕೆ ಬಿಡಲ್ಲ ಅಂತ. ಹಂಗ ಅವ್ರ ಜೊತೆ ತಿರ್ಗಾಡ್ತಾ ಈಗ ಮತ್ತೊಂದು ಜಾಗಕ್ಕೆ ಬಂದಿವಿ. ಸೈಕ್ ಸೈಕ್ ಜಾಗ ಅದಾವ್ರಿ ಇಲ್ಲೆಲ್ಲ. ಶೂಟಿಂಗಿಗೆ ಮಸ್ತ್ ಮಸ್ತ್ ಜಾಗ ಅದಾವ. ಬರ್ರಿ ಹೆಂಗೈತೆ ನೋಡ್ರಿ.
నిజమేగా స్వప్నం, నువ్వుంటే ప్రతి మాట సత్యం, నువ్వుంటే మనసంతా ఏదో తీయని సంగీతం. నువ్వుంటే ప్రతి అడుగు అందం, నువ్వుంటే ప్రతి క్షణము స్వర్గం, నువ్వుంటే ఇక జీవితమంతా ఏదో సంతోషం.
ಸ್ನೇಹಿತರೆ, ನಾವಿವತ್ತು ಬಂದಿದ್ವಿ ಇಡುಕ್ಕಿ ಜಿಲ್ಲೆಯ ಮತ್ತೊಂದು ಅದ್ಭುತವಾದಂತಹ ಜಾಗಕ್ಕೆ. ಈ ಜಾಗನ ನೀವು ನೋಡಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನೇಚರ್ ಲವರ್ಸ್ಗೆ ಇದು ತುಂಬಾ ಅಂದ್ರೆ ತುಂಬಾ ಖುಷಿ ಕೊಡುವಂತಹ ಜಾಗ. ಬನ್ನಿ, ಆ ಜಾಗ ಯಾವುದು ನೋಡೋಣ. ನಾವ್ ಇವತ್ತಿದ್ದೀವಿ ಅರವಿಕುತ್ತ ಫಾಲ್ಸ್, ಇಡುಕ್ಕಿ ಜಿಲ್ಲೆ. ನೋಡ್ಬೋದು ನೀವು. ವಿಷಯ ಏನಂದ್ರೆ ಅಲ್ಲಿ ಕಾಣಿಸ್ತಿದ್ಯಲ್ವಾ, ಅಲ್ಲಿ ಹೋಗ್ಬೋದಂತೆ, ಮತ್ತೆ ಅಲ್ಲೂ ಹೋಗ್ಬೋದಂತೆ. ಅದು ನೀರ್ ಕಡಿಮೆ ಇದ್ದಾಗ ಹೋಗಿ ನೋಡ್ಬೋದು. ಆದ್ರೆ ಈಗ್ಲೂ ಕೂಡ ಹೋಗ್ಬೋದಂತೆ. ಆದ್ರೆ ತುಂಬಾ ಅಂದ್ರೆ ತುಂಬಾ ಡೇಂಜರು, ಹೋಗೋದ್ ಬೇಡ ಅಂತಿದ್ದಾರೆ. ನಮ್ಮನ್ನ ಕರ್ಕೊಂಡ್ ಬಂದವರು ಬೇಡ ಅಲ್ಲಿ ಹೋಗೋದು ಅಂತ ಹೇಳ್ತಿದ್ದಾರೆ. ನಾವು ಕೂಡ ನೀರಿನ ವಿಚಾರ ಆಗಿರ್ಬೋದು, ಬೆಂಕಿಯ ವಿಚಾರ ಆಗಿರ್ಬೋದು, ಒಂದಷ್ಟು ವಿಚಾರಗಳಲ್ಲಿ ನಾವು ಕೂಡ ಆ ತರದ ಡಿಸಿಷನ್ ಗಳನ್ನ ತಗೊಳ್ಳೋದಿಲ್ಲ. ಇಲ್ಲಿ ನಿಂತ್ಕೊಂಡು ನೋಡೋದೇ ಒಂದ್ ಆನಂದ, ನೋಡಿ ಖುಷಿ ಪಡೋದ್ ಸಾಕು. ಅದು ಬಿಟ್ಟು ಅಲ್ಲಿ ಹೋಗಿ ಆ ನೀರಲ್ಲಿ ಸಿಕ್ಕಾಕೊಂಡು ಬನ್ನಿ ನಿಮ್ಗೆ ಹೇಳ್ತೀನಿ ಏನಾಗಿದೆ ಅಂತ. ಹಂಗೆ ಕರ್ಕೊಂಡ್ ಬಂದವರು ಇವ್ರು ಮೂರ್ ಜನ. ಅದರಲ್ಲಿ ಬಾಬಿ ಅಂತ ಬರಿದ್ದಾರೆ. ಸೊ ಅವ್ರು ಹೇಳಿದ್ರು ಈ ಜಾಗ ತುಂಬಾ ಅಂದ್ರೆ ತುಂಬಾ ಡೇಂಜರ್ ಪ್ಲೇಸ್. ಯಾಕಂದ್ರೆ ಅಲ್ಲಿಂದ ತುಂಬಾ ಜನ ಹುಡುಗ ಹುಡುಗಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಬಂದವರು ತುಂಬಾ ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದಾರಂತೆ. ಅದ್ ಹೆಂಗ್ ಪ್ರಾಣ ಹೋಯ್ತು ಅಂತ ನಾನ್ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ಅಲ್ಲಿಂದ ಏನಾದ್ರು ಹೋಗಿ ಅದು ಬಿದ್ರು ಅಂದ್ರೆ ಅಲ್ಲಿ ಈ ತರದ ಹೋಲ್ಗಳು ತುಂಬಾ ಇದಾವಂತೆ. ಇಲ್ಲಿ ಕಾಣಿಸ್ತಿದ್ಯಲ್ವಾ, ಅದು ಅದು ಆಗಿರ್ಬೋದು, ಇದಾಗಿರ್ಬೋದು, ಮತ್ತೆ ಇಲ್ಲಿ ಈ ತರದ ಹೋಲ್ಗಳು ಅಲ್ಲೂ ಇದಾವಂತೆ. ಅಕಸ್ಮಾತ್ ನಾವೇನಾದ್ರು ಅಲ್ಲಿ ಬಿದ್ರೆ ಅಲ್ಲಿಂದ ಮೇಲೆ ಎದ್ದು ಬರಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆ ನೀರು ಸಿಕ್ಕಾಪಟ್ಟೆ ಫೋರ್ಸ್ ಅಲ್ಲಿ ಇರುತ್ತೆ, ಅಲ್ಲೇ ಸುಳಿ ಇರುತ್ತೆ. ಹಂಗಾಗಿ ತಿರುಗಿ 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 ಅಲ್ಲೇ ಮುಗಿದ್ ಕತೆ. ತುಂಬಾ ಜನರು ಆ ತರ ಸತ್ತೋಗಿದಾರಂತೆ. ಅದೆಲ್ಲ ಬಿಡಿ, ನಾವ್ ಅಲ್ಲಿ ಹೋಗಲ್ಲ. ಈಗ ಈ ಜಾಗನ ಎಂಜಾಯ್ ಮಾಡಿ.
ಸ್ನೇಹಿತರೆ, ಇದೇ ಫಾಲ್ಸಿನ ಮತ್ತೊಂದು ವ್ಯೂ ಪಾಯಿಂಟ್ ಇದೆ. ಆ ಕಡೆ ನೋಡಿದ್ರಿ ಅಲ್ವಾ, ಬನ್ನಿ ಈ ಕಡೆ ನೋಡೋಣ.
ರಿಸೆಪ್ಷನ್ಗೆ ಬರೋದೇನೋ ಬಂದ್ಬಿಟ್ವಿ, ಆದರೆ ಇಲ್ಲಿ ಜನ ಜಾತ್ರೆ ಆಗಿದೆ. ಯಾರ್ದೋ ದೊಡ್ಡ ಮನೆ, ಶ್ರೀಮಂತರು ಅನ್ಸುತ್ತೆ, ನನಗಂತೂ ಗೊತ್ತಿಲ್ಲ. ಒಳಗಡೆ ಹೋಗೋಣ ಬನ್ನಿ, ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ. ಇವರೇ ನೋಡಿ ಸ್ನೇಹಿತರೆ, ನವ ದಂಪತಿಗಳು. ಅಲ್ಲಿ ನೋಡಿ, ಅಷ್ಟು ದೂರದಲ್ಲಿ ಯಾಕೆ ನಿಂತಿದ್ಯಾ, ಹತ್ರ ಬಾ ಅಂತ ಊಟ ನಮ್ಮನ್ನ ಕರೀತಾ ಇದೆ. ಬನ್ನಿ ಬನ್ನಿ ಬನ್ನಿ. ನವ ದಂಪತಿಗಳನ್ನ ಫೋಟೋದಲ್ಲಿ ನೋಡೋದಕ್ಕೂ ಹೊರಗಡೆ ನೋಡೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಇಷ್ಟ ಹತ್ರ ಬಂದು ನಿಂತಿದ್ದೀವಿ, ನಮ್ಮ ಬಟ್ಟೆ ಆಕಾರ ನೋಡಿ ಯಾರು ನೀವು ಏನಾದರೂ ಕೇಳ್ತಾರೋ ಏನೋ.
ನಾವು ಬಾಬಿ ಫ್ರೆಂಡ್ಸ್ ಗೊತ್ತಿರ್ಬೋದು ನಿಮ್ಗೆ. ಈಗ ನೋಡಿ ಇಲ್ಲಿ ಮದುವೆ ಊಟ ಊಟ ಮಾಡಕ್ ಬಂದೀವಿ. ಮದುವೆ ಒಳಗೆ ಏನ್ ಮಾಡ್ರ ನೋಡ್ರಿ.
Sir, I am from Karnataka. Actually, we are from Karnataka. Actually, uh, we are travelers from Karnataka. Right now, we are hitchhiking in Kerala. We are hitchhikers. We have tent. We need to put our tent. That's why I am asking. Tomorrow we will uh, earlier we will go. We need just just like uh, six three. Okay, thank you. Thank you so much. This is Kerala. ಸ್ನೇಹಿತರೆ, ನೋಡಿದ್ರಲ್ಲ, ಕೇಳಿದ್ವಿ ಜಾಗ. ಇಷ್ಟು ದೊಡ್ಡ ಪೆಟ್ರೋಲ್ ಪಂಪಲ್ಲಿ ಜಾಗ ಇಲ್ಲ ಅಂತೆ. ಇದನ್ನ ನಾವು ನಂಬೇಕು. Okay okay thank you thank you so much for everything. Thank you bro. Bye bye bye. Lift ಕೊಟ್ಟು ಕಡೆಗೆ ಒಂದು ಜಾಗಗಳನ್ನು ತೋರಿಸಿ ಇಲ್ಲಿ ನಮ್ಮನ್ನ ಬಿಡಬೇಕು ಅಂತ ಬಂದಿದ್ರು. ಆದರೆ ಇಲ್ಲಿ ಹೋಗಿ ಕೇಳಿದ್ರೆ ಅವ್ರು ಏನು ಹೇಳಿದ್ರು ನಿಮ್ಗೆ ಗೊತ್ತಲ್ವಾ? ಈಗ ಆಲ್ಮೋಸ್ಟ್ ಸಮಯ ಆಗಿದೆ. ಈಗ ನಾವು ಒಂದು ಜಾಗವನ್ನು ಹುಡುಕಬೇಕು. ಹುಡುಕ್ತೀವಿ ಅನ್ನೋ ಕಾನ್ಫಿಡೆನ್ಸ್, ಕೆಪಾಸಿಟಿ ಎಲ್ಲನೂ ಇದೆ. ಊಟ ಅಂತೂ ಆಗಿದೆ, ಹೋಗೋದು ಜಾಗ ನೋಡೋದು ಅಷ್ಟೇ. We are from Karnataka.
Uh, so we are traveling uh, Kerala and uh, all, all over India. Right now, uh, today, uh, tomorrow we are going to Munnar. So actually we have tent. So we need to put our tent nearest place.
We are from Karnataka. Actually, we are traveling across India. Right now, uh, we are in. Okay, okay, no problem. Thank you, thank you so much. ಎಲ್ಲ ಕಡೆ ತಿರುಗಾಡಿ ಕಡೆಗೆ ಒಂದು ಚರ್ಚ್ ಹತ್ರ ಬಂದಿದ್ದೀವಿ, ಟೆಂಟ್ ಹಾಕಿದ್ದೀವಿ. ಈಗ ಟೆಂಟ್ ಒಳಗಡೆ ಹೋಗಬೇಕು, ಎಡಿಟಿಂಗ್ ಕೆಲಸ ಇದೆ, ಮತ್ತು ಚಾರ್ಜ್ ಮಾಡಬೇಕು ಎಲ್ಲ ಫೋನ್ಗಳನ್ನು, ಬ್ಯಾಟ್ರಿಗಳನ್ನು. ಇಲ್ಲೊಂದು ಚರ್ಚ್ ಇದೆ, ಈ ಚರ್ಚಲ್ಲೇ ಹಾಕಿದ್ದೀವಿ, ನೋಡ್ಬೋದು ಟೆಂಟು. ಹೀಗಿದೆ ಟೆಂಟ್ನ ಜಾಗ. ಹೇಳ್ದ ಹಾಗೆ ಚಾರ್ಜ್ ಮಾಡ್ಕೊಳ್ಳೋದಿದೆ, ಮತ್ತು ಸ್ವಲ್ಪ ನಾವು ಸಹ ಚಾರ್ಜ್ ಆಗೋದಿದೆ. ನಿದ್ದೆ ಮಾಡಬೇಕು, ರೆಸ್ಟ್ ಮಾಡಬೇಕು, ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಇವೆಲ್ಲ ನಡೀತಾನೆ ಇರುತ್ತೆ. ಯಾರು ವಿಡಿಯೋನ ಪೂರ್ತಿ ನೋಡಿದ್ರೆ ಎಲ್ರಿಗೂ ಕೂಡ thanks for watching, keep supporting, love you all. ಮುಂದಿನ ವಿಡಿಯೋ ಅಂದ್ರೆ ಬೆಂಕಿ ಅಂದ್ರೆ ಬೆಂಕಿ ಐತ್ರಿ, ಅಲ್ಲಿ ತನಕ ವೇಟ್ ಮಾಡಿರಿ. Love you, bye bye.